ಹಾಯ್, ನಮಸ್ಕಾರ, welcome back to the channel. ನೀವೆಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ಇತ್ತೀಚೆಗೆ ನಾನು ತುಂಬ ಮಿನಿ ವ್ಲಾಗ್ಸನ್ನೆಲ್ಲ ಹಾಕ್ತಾ ಇದ್ದೀನಿ. ಸೊ ನೀವೆಲ್ಲರೂ ನೋಡ್ತಿದ್ದೀರಾ, ಅದಕ್ಕೆ ನಿಮಗೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ನಾನು flipkartನಿಂದ ಒಂದು ಪಾರ್ಸಲನ್ನು ರಿಸೀವ್ ಮಾಡಿಕೊಂಡೆ. ನನ್ನ ಅಡುಗೆ ಮನೆಗೆ ಒಂದಷ್ಟು ಹೊಸ ಡಬ್ಬಿಗಳನ್ನು ಆರ್ಡರ್ ಮಾಡಿದ್ದೆ. ಹಳೆ ಹಳೆ ಅದೇ ರೀತಿಯ ಡಬ್ಬಿಗಳನ್ನು ನೋಡಿ ನೋಡಿ ಬೋರ್ ಆಗ್ತಾಯಿತ್ತು, ಮತ್ತು ಕೆಲವೊಂದು ಡಿಸ್ಪೋಸ್ ಮಾಡುವಂಥ ಸ್ಟೇಜಲ್ಲೂ ಕೂಡ ಇತ್ತು. ಹಾಗಾಗಿ ಸರಿ ಅಂಥೇಳಿ ಫುಲ್ ಒಂದು ಸೆಟ್ಟನ್ನು ತರಿಸಿದ್ದೀನಿ. ಇದು ಪ್ಯಾಕ್ ಆಫ್ 12 ಕಂಟೈನರ್ಸ್ ಇರುವಂಥದ್ದು. ಎಲ್ಲವೂ 1100 ml ಸಿಕ್ಕಿತ್ತು ನನಗೆ. ನೋಡೋಕ್ಕೆ ತುಂಬಾ ಚೆನ್ನಾಗಿದೆ, ಹಾಗೆ ಏನು ಪ್ರೆಸೆಂಟೇಬಲ್ ಆಗಿ ಕೂಡ ಕಾಣಿಸುತ್ತೆ. ಗಟ್ಟಿ ಮುಟ್ಟಾಗಿದೆ ಅಂತ ಹೇಳ್ತಾರಲ್ಲ, ಆ ರೀತಿಯಾಗಿ ಗಟ್ಟಿಯಾಗಿ ಇರುವಂಥ ಡಬ್ಬಿಗಳು. ಸಾಕಷ್ಟು ಥಿಕ್ನೆಸ್ ಕೂಡ ಇದೆ. ಮತ್ತು ಇಲ್ಲಿ ಮುಚ್ಚಳ ಏನಿದೆಯಲ್ಲ, ಸದ್ಯಕ್ಕಂತೂ ಇದು ಏರ್ ಟೈಟ್ ಆಗಿ ಇರುವಂಥದ್ದು. ಮೇ ಬಿ ತುಂಬ ಒಂದು 3-4 ವರ್ಷಗಳು ಕಂಟಿನ್ಯೂಸ್ ಆಗಿ ಯೂಸ್ ಮಾಡಿದ ಮೇಲೆ ಸ್ವಲ್ಪ ಲೂಸ್ ಆಗ್ಬೋದು ಅಂತ ಅನಿಸುತ್ತೆ. ಬಟ್ ಅದರ್ವೈಸ್ ಎಲ್ಲ ರೀತಿಯಲ್ಲೂ ನನಗಂತೂ ಓಕೆ ಅಂತ ಅನ್ನಿಸ್ತು. ಹಾಗಾಗಿ ಇಲ್ಲಿ ಏನಾದರೂ ಪಾರ್ಸಲ್ ಬಂದಾಗ ನನಗಿಂತ ಜಾಸ್ತಿ ಎಕ್ಸೈಟ್ಮೆಂಟ್ ನನ್ನ ಮಗಳಿಗಿರುತ್ತೆ. ಅವಳೇ ಬಂದು ಎಲ್ಲ ನಾನು ಓಪನ್ ಮಾಡ್ತೀನಿ, ನಾನು ಓಪನ್ ಮಾಡ್ತೀನಿ ಅಂತ ಮಾಡ್ತಾ ಇದ್ದಾಳೆ ನೋಡಿ. ಒಂದು ವೇಳೆ ಅವಳು ಏನಾದರೂ ಆಟ ಆಡೋಕ್ಕೆ ಹೋದಾಗೆಲ್ಲ ನಾನು ಈ ರೀತಿ ಅನ್ಬಾಕ್ಸ್ ಮಾಡಿಬಿಟ್ರೆ ಅವಳು ಬಂದ ಮೇಲೆ ಮತ್ತೆ ಫುಲ್ ಗಲಾಟೆ ಮಾಡ್ತಾ ಇರ್ತಾಳೆ. ಹಾಗಾಗಿ ಅವಳ ಜೊತೆ ಜೊತೆಗೇ ಮಾಡಿಬಿಟ್ರೆ ಆಮೇಲೆ ತಲೆ ಬಿಸಿ ಇರಲ್ಲ. ನೋಡಿ, ಇಲ್ಲಿ ಕ್ಯಾಪ್ ನಿಮಗೆ ಕಾಣಿಸ್ತಿದೆಯಲ್ಲ, ಈ ರೀತಿಯಾಗಿ ಇದೆ. ಸೊ ಏರ್ ಟೈಟ್ ಕೂಡ ಇದೆ, ಇದು ತುಂಬ ಚೆನ್ನಾಗಿದೆ. ಇದನ್ನು ನಾನು ಯಾರಿಗೂ ತಗೊಳ್ಳಿ ಅಂತ ಏನು ರೆಕಮೆಂಡ್ ಮಾಡ್ತಾ ಇಲ್ಲ, ಅದು ನಿಮಗೆ ಬಿಟ್ಟಿರೋದು. ಬಟ್ ನಾನು ತರಿಸಿರೋದು ಹೇಗಿದೆ ಅನ್ನೋದನ್ನು ಜಸ್ಟ್ ಇಲ್ಲಿ ಹೇಳ್ತಾ ಇದ್ದೀನಿ ಅಷ್ಟೇ. ಮತ್ತು ಇದು ಪ್ಲಾಸ್ಟಿಕ್ಕು, ನಾವು ಪ್ಲಾಸ್ಟಿಕ್ ಬಳಸಲ್ಲ ಅನ್ನೋರು ನಿಮ್ಮಿಷ್ಟ. ನನಗೆ ಗ್ಲಾಸ್ ಅಷ್ಟು ಕಂಫರ್ಟೇಬಲ್ ಇಲ್ಲ ನಾನು, ಹಾಗಾಗಿ ನಾನು ಈ ಥರದ ಫುಡ್ ಗ್ರೇಡ್ ಪ್ಲಾಸ್ಟಿಕ್ಕನ್ನು ಪ್ರಿಫರ್ ಮಾಡ್ತೀನಿ. ನನಗೇನದು ಕೆಟ್ಟದ್ದು ಅಂತ ಅನಿಸೋದಿಲ್ಲ. ಹಾಗಾಗಿ ಇವಾಗ ಎಲ್ಲವನ್ನು ಮುಚ್ಚಳ ಹಾಕಿ ಜೊತೆಯಲ್ಲಿ ಸೇರಿಟ್ಕೊಂಡಲ್ಲ, ಒಂದು ಸಲ ಕ್ಲೀನಾಗಿ ವಾಶ್ ಮಾಡಿಬಿಟ್ಟು ನಂತರ ಅದನ್ನು ಉಪಯೋಗಿಸ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡು ನಾನಿಲ್ಲಿ ವಾಶ್ ಮಾಡ್ತಾಯಿದ್ದೀನಿ. ಹಾಗೆ ಇದನ್ನೆಲ್ಲ ವಾಶ್ ಮಾಡ್ತಾ ಮಾಡ್ತಾ ಏನೋ ಒಂದು ಪಾಡ್ಕ್ಯಾಸ್ಟ್ಗಳೆಲ್ಲ ಇವಾಗ ಚೆನ್ನಾಗಿರೋದು ಬರ್ತಾ ಇದೆಯಲ್ಲ, ಹಾಗಾಗಿ ಅದನ್ನು ಕೇಳ್ಕೊಳ್ತಾ ಕೇಳ್ಕೊಳ್ತಾ ಮಾಡ್ತಾಯಿದ್ರೆ ಕೆಲಸ ಮಾಡ್ದಂಗೂ ಅನಿಸೋದಿಲ್ಲ. ಹಾಗಾಗಿ ಅಥವಾ ಏನಾದರೂ ಜೋರಾಗಿ ಮ್ಯೂಸಿಕ್ಕನ್ನು ಹಾಕ್ಕೊಂಡು ಮಾಡ್ತಾ ಇರ್ತೀನಿ. ಈ ಥರ ಮಾಡ್ಕೊಳ್ಳೋದ್ರಿಂದ ಒಂದು ರೀತಿ ಜೋಶ್ ಬಂದಂಗೆ ಆಗತ್ತೆ, ಕೆಲಸ ಮಾಡಬೇಕು ಮಾಡಬೇಕು ಅಂತ ಅನ್ನಿಸ್ತಿರತ್ತೆ. ಸೈಲೆಂಟಾಗಿ ಕೆಲಸ ಮಾಡಬೇಕಾದ್ರೆ ಕೆಲವೊಮ್ಮೆ ಬೋರ್ ಬಂದುಬಿಡತ್ತೆ, ಇದೇ ಇದೇ ಕೆಲಸನ ಹಾಗೆ ಹಿಂಗೆ ಅಂಥೇಳಿ. ಅದ್ರ ಬದಲು ಏನಾದರೂ ಒಳ್ಳೊಳ್ಳೆ ಪಾಡ್ಕ್ಯಾಸ್ಟ್ಗಳನ್ನು ಕೇಳ್ಕೊಳ್ತಾ ಮಾಡ್ತಾಯಿದ್ರೆ ಹೊಸ ಹೊಸ ವಿಚಾರಗಳು ತಿಳಿದಂಗಾಯಿತು, ಜೊತೆಗೆ ನಮ್ಮ ಕೆಲಸಗಳು ಕೂಡ ಆದಂಗಾಯಿತು ಅಂತ ನನಗಂತೂ ಅನಿಸ್ತಿರತ್ತೆ. ನಾನು ಸಾಮಾನ್ಯವಾಗಿ ಹೀಗೆ ಮಾಡೋದು. ಮಗಳು ಸ್ಕೂಲಿಗೆ ಹೋದ ನಂತರ ಮತ್ತು ಹಸ್ಬೆಂಡ್ ಆಫೀಸಿಗೆ ಹೋದ ನಂತರ ನಾವು ಒಬ್ಬರೇ ಕೆಲಸ ಮಾಡಬೇಕಾದ್ರೆ ಈ ಥರ ಏನಾದರೂ ಒಳ್ಳೆ ಪಾಡ್ಕ್ಯಾಸ್ಟನ್ನು ಕೇಳ್ಕೊಳ್ತಾ ಮಾಡ್ತಾ ಇರ್ತೀನಿ. ಈಗಂತೂ ಸಖತ್ ಬಿಸಿಲು ಬರುತ್ತೆ ಬಾಲ್ಕನಿಗೆ, ಹಾಗಾಗಿ ನಾನು ಅದನ್ನು ಒಂಚೂರು ವೇಸ್ಟ್ ಮಾಡಬಾರ್ದು ಅಂತ ಚೆನ್ನಾಗಿ ಯೂಸ್ ಮಾಡ್ತಾಯಿದ್ದೀನಿ. ತೊಳೆದಂಥ ಎಲ್ಲ ಬಾಟಲ್ಸನ್ನು ಇವಾಗ ಒಂದು ಟಾವೆಲ್ ಹಾಸಿಬಿಟ್ಟು ಅದ್ರ ಮೇಲೆ ಇಟ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಡ್ರೈ ಆದ ನಂತರ ಅದರಲ್ಲಿ ಕಾಳು ಕಡಿಗಳನ್ನೆಲ್ಲ ತುಂಬಿಡೋಣ ಅಂಥೇಳಿ. ನಾನು ಮದುವೆ ಆದಾಗಿಂದ ಒಂದೇ ಅಂದರೆ ಹೆಚ್ಚು ಕಂಟೈನರ್ಸನ್ನು ತೊಗೊಂಡಿರಲಿಲ್ಲ, ಇರೋದ್ರಲ್ಲೇ ಮ್ಯಾನೇಜ್ ಮಾಡ್ತಾಯಿದ್ದೆ. ಹಾಗಾಗಿ ಒಂದು ಸ್ವಲ್ಪ ತರಿಸ್ಕೊಂಡೆ. ನಂತರ ಇವತ್ತು ಕಡಲೆಯನ್ನು ನಾನು ಬೇಯಿಸ್ಕೊಂಡಿದ್ದೀನಿ. ಹಾಗಾಗಿ ಕಡಲೆ ಸಾಂಬಾರು ಮಾಡೋದಕ್ಕೆ ಇಲ್ಲಿ ತೆಂಗಿನಕಾಯಿ, ಸಾಂಬಾರು ಪೌಡರು, ಹಾಗೆ ಹುಣಸೆ ರಸ ಮತ್ತು ಒಂದೆರಡು ಬೆಳ್ಳುಳ್ಳಿ ಇದಿಷ್ಟನ್ನು ಹಾಕ್ಕೊಂಡು ಮಸಾಲೆಯನ್ನು ರುಬ್ಬಿ ಇಟ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ ಒಂದು 2-3 ಎಸಳು ಹಾಕೋದ್ರಿಂದ ಒಳ್ಳೆ ಒಂಥರ ಚೆನ್ನಾಗಾಗತ್ತೆ ಸಾಂಬಾರು. ಸೊ ಬೆಳ್ಳುಳ್ಳಿ ಎಲ್ಲ ಸುಲ್ಕೊಂಡು ನಂತರ ಇಲ್ಲಿ ರುಬ್ಬಿ ರೆಡಿ ಇಟ್ಕೊಂಡಿದ್ದಾಯಿತು. ಹಾಗೆ ನಾನಿಲ್ಲಿ ಕಡಲೆಯನ್ನು ಮುಂಚೆನೇ ಬೇಯಿಸಿ ಇಟ್ಕೊಂಡಿದ್ದೆ ಕುಕ್ಕರ್ನಲ್ಲಿ. ಇವಾಗ ಕುಕ್ಕರ್ ಕೂಡ ತಣ್ಣದಿದೆ. ಕಡಲೆ ಜೊತೆಗೆ ನಾನಿಲ್ಲಿ ಈರುಳ್ಳಿ ಹಾಗೆ ಆಲೂಗಡ್ಡೆ, ಟೊಮೆಟೊ ಇದನ್ನು ಕೂಡ ಬೇಯಿಸ್ಕೊಂಡಿದ್ದೆ. ಎಲ್ಲ ಕಾಳು ಮತ್ತು ತರಕಾರಿಗಳು ಕೂಡ ಚೆನ್ನಾಗಿ ಬಂದಿದೆ ಅಂತ ಒಮ್ಮೆ ಚೆಕ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಕಡಲೆಯನ್ನು ಉಪ್ಪಲ್ಲಿ ಈ ರೀತಿ ಬೇಯಿಸ್ಕೊಂಡಾಗ ಸಖತ್ ಟೇಸ್ಟಿಯಾಗಿ ಬರುತ್ತೆ. ನನ್ನ ಮಗಳಿದ್ರೆ ಒಂದು ಬೌಲ್ ಹಾಕ್ಕೊಡಮ್ಮ ಅಂತ ಕೇಳ್ತಿದ್ಲು. ಇವತ್ತು ಸ್ಕೂಲಿಗೆ ಹೋಗಿದ್ದಾಳಲ್ವ, ಹಾಗಾಗಿ ತೊಂದರೆ ಇಲ್ಲ. ನೆಕ್ಸ್ಟ್ ನಾನು ಇದಕ್ಕೆ ಮುಂಚೆನೇ ರುಬ್ಕೊಂಡಿದ್ನಲ್ಲ ಆ ಒಂದು ಮಸಾಲೆಯನ್ನು ಇದಕ್ಕೆ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗಂತೂ ಏನು ಜಾಸ್ತಿ ಕೆಲಸ ಇಲ್ಲ. ಇದಕ್ಕೆ ಒಂಚೂರು ಉಪ್ಪು, ಬೆಲ್ಲ ಹಾಗೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರನ್ನು ಹಾಕಿ ಅಡ್ಜಸ್ಟ್ ಮಾಡ್ಕೊಂಬಿಟ್ರೆ ರುಚಿ ರುಚಿಯಾದ ಒಂದು ಸಾಂಬಾರು ರೆಡಿ ಆಗುತ್ತೆ. ಇವತ್ತು ಬೆಳಗಿನ ತಿಂಡಿಗೆ ನಾನು ಶಾವಿಗೆ ಬಾತ್ ಮಾಡಿದ್ದೆ, ಅದನ್ನೇ ಲಂಚ್ ಬಾಕ್ಸಿಗೂ ಹಾಕಿ ಕಳಿಸಿದ್ರಿಂದ ಇವಾಗ ಮಧ್ಯಾಹ್ನಕ್ಕೇ ನಾನು ಸಾಂಬಾರನ್ನು ಮಾಡಿ ರೆಡಿ ಇಟ್ಕೊಳ್ತಾ ಇದ್ದೀನಿ. ವಾಪಸ್ಸು ಸ್ಕೂಲಿಂದ ಬಂದಮೇಲೆ ಮಗಳಿಗೆ ಊಟಕ್ಕೆ ಹಾಕಿಕೊಟ್ರೆ ಆಯಿತು ಅಂಥೇಳಿ. ಸೊ ಈ ರೀತಿ ನಾನು ಏನು ಅದು ಇದು ಏನೋ ಕೇಳ್ಕೊಳ್ತಾ ಸಾಂಬಾರನ್ನು ಮಾಡಿ ಮುಗಿಸ್ಕೊಂಡೆ. ನೋಡಿ, ತುಂಬಾ ಹೆಲ್ದಿಯಾಗಿರುತ್ತೆ ಮತ್ತು ಕಡಲೆ ಸಾಂಬಾರು. ಇವಾಗ ಸಾಂಬಾರು ರೆಡಿ ಆಯಿತು. ಜೊತೆಗೆ ನಾನಿಲ್ಲಿ ಅನ್ನಕ್ಕೂ ಕೂಡ ಇಟ್ಕೊಂಡು ಅನ್ನವನ್ನು ಕೂಡ ಮಾಡಿಕೊಂಡು ರೆಡಿ ಇಟ್ಕೊಳ್ತಾ ಇದ್ದೀನಿ. ಸಾಂಬಾರು ನೋಡಿ ಚೆನ್ನಾಗಿ ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ. ಇವಾಗ ಇದು ಆಫ್ ಮಾಡಬೇಕು, ಸಾಕಾಯಿತು ಇದು ಕುದ್ದಿದ್ದು. ನೆಕ್ಸ್ಟು ನಾನು ಡೈಲಿ ಒಂದಷ್ಟು ಕೆನೆಯನ್ನು ಕಲೆಕ್ಟ್ ಮಾಡ್ಕೊಳ್ತಾ ಇರ್ತೀನಿ. ಹಾಲು ಕಾಸಿದಾದ ನಂತರ ಮೇಲೆ ದಪ್ಪ ಕೆನೆ ಏನು ಬರುತ್ತಲ್ವ, ಪ್ರತಿದಿನ ನೋಡಿ ಈ ಥರ ಮೇಲಿನಿಂದ ಕೆನೆಯನ್ನು ತೆಗೆದುಬಿಟ್ಟು ಅದನ್ನು ಒಂದು ಬಾಕ್ಸಲ್ಲಿ ಕಲೆಕ್ಟ್ ಮಾಡ್ಕೊಳ್ತಾ ಇರ್ತೀನಿ. ಹಾಗಾಗಿ ಇವತ್ತು ಅದನ್ನು ಕರಗಿಸ್ಬಿಟ್ಟು ಬೆಣ್ಣೆ ಮಾಡಿ ತುಪ್ಪ ಮಾಡೋಣ ಅಂತ ಒಂದು ಮಿಕ್ಸಿ ಜಾರಿಗೆ ಇದನ್ನು ಹಾಕ್ಕೊಂಡು ಚೆನ್ನಾಗಿ ಇದನ್ನು ರುಬ್ಕೊಳ್ತೀನಿ. ಒಂದು 2-3 ಸರಿ ಪಲ್ಸ್ ಮೋಡಲ್ಲಿ ತಿರುಗಿಸ್ಕೊಂಡಾಗ ಚೆನ್ನಾಗಿ ಬೆಣ್ಣೆ ಬರುತ್ತೆ. ಈ ಬೆಣ್ಣೆಯನ್ನು ಅಟ್ಲೀಸ್ಟ್ ಒಂದು 5-6 ಸರಿ ಕ್ಲೀನಾಗಿ ತೊಳಿಬೇಕು. ತೊಳೆದಿದ್ದಾದ ನಂತರ ಅದನ್ನು ಒಂದು ದಪ್ಪ ತಳದ ಪಾತ್ರೆಯಲ್ಲಿ ಚೆನ್ನಾಗಿ ಕಾಯಿಸ್ಕೊಳ್ತಾ ಹೋದರೆ ನೋಡಿ ಈ ಥರ ನೊರೆ ನೊರೆಯಾಗಿ ಕಾಯ್ತಾ ಬರುತ್ತೆ. ಲಾಸ್ಟ್ ಹಂತದಲ್ಲಿ ನಾನು ಇದಕ್ಕೊಂದು 2 ಸ್ಪೂನ್ ಆಗೋಷ್ಟು ಟೀ ಪೌಡರನ್ನು ಹಾಕ್ಕೊಳ್ತೀನಿ. ಒಳ್ಳೆ ಘಮ ಬರುತ್ತೆ ಅದಕ್ಕೋಸ್ಕರ. ಸೊ ಫೈನಲ್ ಆಗಿ ನೊರೆ ಬರೋದು ನಿಂತ ಮೇಲೆ ತುಪ್ಪ ರೆಡಿ ಇದೆ ಅಂತ ಅರ್ಥ. ಇವಾಗ ಇದನ್ನು ಸೋಯಿಸ್ಕೊಂಡು ಒಂದು ಡಬ್ಬಿಯಲ್ಲಿ ಹಾಕಿ ಇಟ್ಕೊಂಡ್ರೆ ರುಚಿ ರುಚಿಯಾದ ಹೋಮ್ ಮೇಡ್ ಮತ್ತು ಘಮ ಘಮಿಸುವ ತುಪ್ಪ ರೆಡಿ. ಹಾಗೆ ಇಲ್ಲಿ ನಾನು ಡಬ್ಬಿಗಳನ್ನೆಲ್ಲ ಒಣಗಿಸ್ಕೊಂಡಿದ್ನಲ್ಲ ಬೆಳಗ್ಗೆ, ಅದೆಲ್ಲ ಒಣಗಿತ್ತು. ಇವಾಗ ಅದಕ್ಕೆ ನನಗೆ ಬೇಕಾಗಿರುವಂಥ ಎಲ್ಲ ಕಾಳುಗಳನ್ನು ತುಂಬಿಕೊಳ್ತಾ ಇದ್ದೀನಿ. ಹೀಗೆ ತುಂಬಿಕೊಳ್ಬೇಕಾದ್ರೆ ಒಂದಿಷ್ಟು ಹೊಸದಾಗಿ ತರಿಸುವಂಥ ಗ್ರೋಸರಿ ಐಟಮ್ಸನ್ನು ಲಿಸ್ಟಲ್ಲಿ ಬರ್ಕೊಳ್ಳೋಕ್ಕೂ ನನಗೆ ಈಸಿ ಆಯಿತು. ಕೆಲವೊಂದು ಕಾಳುಗಳು ಖಾಲಿಯಾಗಿಬಿಟ್ಟಿರುತ್ತೆ, ಬಟ್ ಆ ಕ್ಷಣಕ್ಕೆ ನೆನಪಿರೋದಿಲ್ಲ ಅಲ್ವಾ. ಹಾಗಾಗಿ ಈಗ ಇಲ್ಲಿ ಈ ರೀತಿಯಾಗಿ ತುಂಬಿಸ್ಕೊಳ್ಬೇಕಾದ್ರೆ ನನಗೆ ನೆನಪಾಗ್ತಿತ್ತು. ಹಾಗಾಗಿ ಅದನ್ನು ಕೂಡ ನೋಟ್ ಡೌನ್ ಮಾಡಿಕೊಂಡು ಎಲ್ಲವನ್ನು ಈ ಒಂದು ಬಾಕ್ಸಿಗೆ ತುಂಬಿಕೊಂಡೆ. ಸೊ ನನ್ನ ವ್ಲಾಗ್ಸ್ಗಳು ನಿಮಗೆ ಹೇಗೆ ಅನ್ನಿಸ್ತಿದೆ, ಇಷ್ಟ ಆಗ್ತಿದೆಯಾ ಅನ್ನೋದನ್ನು ನನಗೆ ಕಾಮೆಂಟಲ್ಲಿ ತಿಳಿಸಿ. ಹಾಗೆ ಏನಾದರೂ ಚೇಂಜಸ್ ಬೇಕಾದಲ್ಲಿ ಅಥವಾ ಇಂಥ ಒಂದು ವಿಷಯದ ಬಗ್ಗೆ ನಾನು ವ್ಲಾಗ್ ಮಾಡಬೇಕು ಅಂತ ನಿಮಗೇನಾದರೂ ಬೈ ಎನಿ ಚಾನ್ಸ್ ಏನಾದರೂ ಆ ಥರದ್ದು ಎಕ್ಸ್ಪೆಕ್ಟೇಷನ್ ಇದ್ದರೆ ಖಂಡಿತ ನೀವು ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ನಾನು ಅದೇ ಥರನೇ ವ್ಲಾಗನ್ನು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇವಾಗ ಇಲ್ಲಿ ಶೆಲ್ಫೆಲ್ಲ ನೀಟಾಗಿ ಒಮ್ಮೆ ಒರೆಸ್ಕೊಂಡು ಈ ರೀತಿ ನಾನು ಡಬ್ಬಿಗಳನ್ನು ಇಟ್ಕೊಳ್ತಾ ಇದ್ದೀನಿ. ಇನ್ನೂ ತುಂಬಾ ರಿಅರೇಂಜ್ ಮಾಡೋದಿದೆ, ನೆಕ್ಸ್ಟ್ ಯಾವುದಾದ್ರೂ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.